ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರಿವತ ವಾಗ್ದೇವ್ಯೈ ನಮಃ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತಿ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಹೇಯೋಪಾದೇಯ ವರ್ಜಿತ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಇಲ್ಲಿ ಹೇಯಗಳು ಯಾವುದು, ಉಪಾದೇಯಗಳು ಯಾವುದು ಅನ್ನೋದನ್ನ ನಾವು ವಿಸ್ತಾರವಾಗಿ ತಿಳ್ಕೊಂಡಾಯ್ತು. ಇವತ್ತಿನ ನಾಮ ರಾಜರಾಜಾರ್ಚಿತ. ಈ ಒಂದು ನಾಮದಿಂದ ಆರಂಭ ಆಗುತ್ತೆ. ಇಲ್ಲಿ ರಕಾರ ಅಂತಂದ್ರೆ ಅಗ್ನಿ ರೂಪ ಅಂತ ಹೇಳಿ ನಾವೀಗಾಗ್ಲೇ ಹಾಕಾರಕ್ಕೆ ಯಾವ ರೂಪ, ರಾಕಾರಕ್ಕೆ ಯಾವ ರೂಪ ಅನ್ನೋ ಮಾತನ್ನ ನಾವು ಹೇಳ್ತಾ ಹೋಗ್ತಾ ಇದೀವಿ. ಇಲ್ಲಿಂದ ಇದು ರಾ ಅನ್ನುವಾಗ ಅದು ಅಗ್ನಿ ರೂಪ ಅಂತ ಹೇಳಿ ಈ ರಾಜರಾಜಾರ್ಚಿತ ಇಂದ ಆರಂಭಿಸಿ ರಾಜರಾಜಾರ್ಚಿತ, ರಾಜ್ಞಿ, ರಮ್ಯಾ, ರಾಜೀವ ಲೋಚನ, ರಂಜನಿ, ರಮಣಿ, ರಸ್ಯ, ರಣತ್ ಕಿಂಕಿಣಿ, ಮೇಕಳ, ರಮಾ, ರಾಕೇಂದು ವದನ, ರತಿ ರೂಪ, ರತಿ ಪ್ರಿಯ, ಹೀಗೆ ಈ ಒಂದು ನಾಮಗಳನ್ನ ಹೇಳ್ತಾ ಹೇಳ್ತಾ ರಾಮ ರಮಣ ರಾಮ ರಮಣ ರಮಣ ಲಂಪಟ ಅನ್ನೋವರೆಗೂ ಕೂಡ ಇದು ರಾ ಇದು ಏನು ಆ ಒಂದು ರಾ ಅನ್ನೋ ಅಕ್ಷರದಿಂದ ಆರಂಭ ಆಗ್ತಾ ಇದೆ.
ವಿಶೇಷತೆ ಏನು ಈ ನಾಮದ್ದು ಅಂತ ತಿಳ್ಕೊಳ್ಳೋಣ. ರಾಜರಾಜಾರ್ಚಿತ ಅಂದ್ರೆ ಅಂದ್ರೆ ರಾಜರಾಜರಿಂದ ಅರ್ಚಿಸಲ್ಪಡ್ತಕ್ಕಂಥವಳು, ರಾಜರಾಜರಿಂದ ಉಪಾಸಿಸಲ್ಪಡ್ತಕ್ಕಂಥವಳು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಇದುವರೆಗೂ ಹಿಂದಿನ ನಾಮಗಳನ್ನ ನಾವು ಏನ್ ಹೇಳ್ತಾ ಇದ್ವಿ? ಮನು ವಿದ್ಯಾ, ಚಂದ್ರ ವಿದ್ಯಾ ಅಂತ ಹೇಳಿ. ಮನು ಹೇಗೆ ಶ್ರೀ ವಿದ್ಯಾವನ್ನ ಆರಾಧಿಸಿ ಆ ಅನುಗ್ರಹವನ್ನ ಪಡೆದ್ನೋ ಹಾಗೆ ಚಂದ್ರನು ದೇವಿಯನ್ನ ಅನುಗ್ರಹ ದೇವಿಯ ಆರಾಧನೆಯನ್ನ ಮಾಡಿ ಶ್ರೀ ವಿದ್ಯಾ ಉಪಾಸಕನಾಗಿ ತಾನು ಹೇಗೆ ವರವನ್ನು ಪಡೆದ್ನೋ ಹಾಗೆ ಇದು ಕೂಡ ರಾಜ ರಾಜಾರ್ಚಿತ. ಈ ರಾಜ ರಾಜ ಅಂದ್ರೆ ಯಾರು ಅಂತಂದ್ರೆ ಕುಬೇರ ಅಂತ. ಕುಬೇರನು ಕೂಡ ಈ ಜಗನ್ಮಾತೆಯ ಆರಾಧಕನಾಗಿ ಉಪಾಸನೆಯನ್ನ ಮಾಡಿ ಶ್ರೀವಿದ್ಯೆಯನ್ನ ಕಲ್ತು ಅದನ್ನ ಉಪಾಸನೆಯನ್ನ ಮಾಡಿ ಜಗದೀಶ್ವರಿ ಆಗಿರ್ತಕ್ಕಂಥ ಲಲಿತಾದೇವಿಯ ಅನುಗ್ರಹವನ್ನು ಪಡೆದಂತವನು ಈ ಕುಬೇರ. ಹಾಗಾಗಿ ಈ ಕುಬೇರನಿಗೆ ನಾವು ಈ ಮಂತ್ರಪುಷ್ಪ ಹೇಳಾದ ತಕ್ಷಣ ಸಹಸ್ರ ಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುಂ ಅಂತ ಎಲ್ಲ ಹೇಳಾದ್ಮೇಲೆ ಮಂತ್ರಪುಷ್ಪ ಹೇಳುವಾಗ ಏನ್ ಹೇಳ್ತೀವಿ? ರಾಜಾದಿ ರಾಜಾಯ ಪ್ರತ್ಯಕ್ಷ ಸಾಹಿನೇ ನಮೋ ವೈಶ್ರವಣಾಯ ಕುರ್ಮಹೇ ಅಂತ ಹೇಳ್ತೀವಿ ಅಲ್ವಾ? ಇಲ್ಲಿ ವೈಶ್ರವಣ ಅಂದ್ರೆ ಯಾರು ಅಂತಂದ್ರೆ ಕುಬೇರ ಅಂತ ಹೇಳಿ. ಅಂತಹ ಕುಬೇರನೇ ಈ ಜಗನ್ಮಾತೆಯನ್ನು ಆರಾಧಿಸಿದ್ದಾನೆ. ಹಾಗಾಗಿ ಅವನು ರಾಜರಾಜ, ಕುಬೇರ ರಾಜರಾಜ. ಹಾಗಾಗಿ ಆ ರಾಜರಾಜನಾಗಿರ್ತಕ್ಕಂಥ ಕುಬೇರನಿಂದ ಪೂಜಿಸಲ್ಪಡ್ತಾ ಇರ್ತಕ್ಕಂಥವಳು, ಪೂಜಿಸಲ್ಪಟ್ಟವಳು, ಉಪಾಸಿಸಲ್ಪಟ್ಟವಳು ಅನ್ನೋ ಮಾತನ್ನಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಶ್ರೀ ವಿದ್ಯಾವನ್ನ ಕುಬೇರನು ಅನುಸರಿಸಿದ್ರಿಂದ ಇದು ಕುಬೇರ ವಿದ್ಯಾ ಅಂತ ಕರೀತಾರೆ. ಮುಂದೆ ಈ ಲೋಕಪಾಲಕರು ಎಲ್ಲರೂ ಕೂಡ ಆ ದೇವಿಗೆ ಆರಾಧನೆಯನ್ನ ಮಾಡ್ತಕ್ಕಂಥವರೇ. ಪ್ರತಿಯೊಬ್ರು ಕೂಡ ಆ ದೇವಿಯ ಆರಾಧನೆಯನ್ನ ಮಾಡ್ತಕ್ಕಂಥವ್ರು. ಈ ಎಲ್ಲ ಲೋಕಪಾಲಕರಿಗೆ ಪಾಲಕರು ಯಾರು ಅಂತಂದ್ರೆ ತ್ರಿಮೂರ್ತಿಗಳಾಗಿರ್ತಕ್ಕಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ಮೂರು ಜನ ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಕೂಡ ಅವಳು ಅರ್ಚಿಸಲ್ಪಡ್ತಾ ಇರ್ತಕ್ಕಂಥವಳು. ಹಾಗಾಗಿ ಇವರುಗಳು ಈ ಮೂರು ಜನ ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರರೇನೆ ಈ ಲೋಕಪಾಲಕರಿಗೆ ಪಾಲಕರಾಗಿರೋದ್ರಿಂದ, ರಾಜನಾಗಿರೋದ್ರಿಂದ, ರಾಜರಾಜನಾಗಿರೋದ್ರಿಂದ ಅವು ಅವರು ಈ ಒಂದು ಲೋಕಪಾಲಕರಿಂದ ರಾಜರಾಗಿರ್ತಕ್ಕಂಥ ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಪೂಜಿಸಲ್ಪಡ್ತಾ ಇರ್ತಕ್ಕಂಥವಳು. ಹಾಗಾಗಿ ಇವಳು ರಾಜರಾಜಾರ್ಚಿತ ಅಂತ ಕರೀತಾರೆ. ಮುಂದಿನ ನಾಮ ರಾಜ್ಞಿ. ನಾವು ಹಿಂದೆ ಹೇಳ್ತಾ ಇದ್ವಿ, ಮಹೇಶ್ವರನ ಹೆಂಡತಿ ಪತ್ನಿ ಮಹೇಶ್ವರಿ.
ಹಾಗೆ ರಾಜ್ಞಿ ಅಂತಂದಾಗ ಎಲ್ಲ ಸಕಲ ಭುವನಗಳಿಗೂ ಕೂಡ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂಥವಳು. ಅವನ ಪತಿ ಯಾರು? ಕಾಮೇಶ್ವರ. ಆ ಒಂದು ಕಾಮೇಶ್ವರನ ಪಂಕದಲ್ಲಿ ಕೂತಿದ್ದಾಳೆ. ಹಾಗಾಗಿ ಈ ಮಹಾರಾಜನಾಗಿರ್ತಕ್ಕಂತಹ ಆ ರಾಜನ ಪಕ್ಕ ಪಟ್ಟದರ್ಶಿ ಆಗಿರೋದ್ರಿಂದ ಆಕೆ ರಾಜ ಮಹಾರಾಜ್ಞಿ ಅಂತ ಕರೀತಾಳೆ. ಅಂದ್ರೆ ಮಹಾರಾಣಿ, ಮಹೇಶ್ವರಿ, ಮಹಾಕಾಮೇಶ್ವರಿ, ಹೀಗೆ ಇದೆಲ್ಲ ಕೂಡ ಏನು ಅಂತಂದ್ರೆ ಷೋಡಶ ವಿದ್ಯಾ ಸ್ವರೂಪಳು. ಇನ್ನೊಂದು ಅರ್ಥ ಏನು ಇದಕ್ಕೆ? ರಾಜ್ಞಿ ಅಂದ್ರೆ ಷೋಡಶ ವಿದ್ಯಾ ಸ್ವರೂಪ ಅಂತ ಏನಿದೆ ಅದೇನೆ ರಾಜ್ಞಿ ಅಂತ ಹೇಳ್ತಾರೆ. ಮುಂದೆ ರಮ್ಯಾ ನೋಡಿ, ಅತ್ಯಂತ ಸುಂದರವಾಗಿರ್ತಕ್ಕಂತಹ ನಾಮ ಇದು ರಮ್ಯಾ. ಅಂದ್ರೆ ಲೋಕದಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು ಯಾವ್ದಿದೆ ಅದೆಲ್ಲ ರಮ್ಯವೇ. ನಾವು ಮಾತಾಡ್ತಾ ಮಾತಾಡ್ತಾ ಹೇಳ್ತೀವಿ ರಮಣೀಯ ನೋಟಗಳು, ರಮ ಎಷ್ಟು ಅದ್ಭುತವಾಗಿದೆ, ರಮಣೀಯವಾಗಿರ್ತಕ್ಕಂತಹ ಜಲಪಾತ, ರಮಣೀಯವಾಗಿರ್ತಕ್ಕಂತಹ ನಿಸರ್ಗ, ರಮಣೀಯವಾಗಿರ್ತಕ್ಕಂತಹ ಸ್ಥಳ ಅಂತ ಹೇಳಿ ಎಷ್ಟೋ ಸರ್ತಿ ರಮಣೀಯ ರಾಮ್ ರಮ್ಯಾ ಅಂತ ಹೇಳ್ತಾರೆ. ಎಷ್ಟು ಕಣ್ಣಿಗೆ ರಮ್ಯವಾಗಿದೆ ಕಣ್ರಿ ಅಂತ ಹೇಳ್ತೀವಿ. ಯಾವುದೋ ಒಂದು ಒಳ್ಳೆಯ ಪ್ರದೇಶಕ್ಕೆ ಹೋದಾಗ, ಮಳೆಗಾಲ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಒಳ್ಳೆಯ ಘಟ್ಟಗಳಿಗೆ ಹೋದಾಗ, ಬೆಟ್ಟಗಳು ಪರ್ವತಗಳಿಗೆ ಹೋದಾಗ ಆ ಒಂದು ಹಸಿರು ಬಣ್ಣವನ್ನ ನೋಡಿದಾಗ ಅಲ್ಲಿ ಬೆಳೆದಿರ್ತಕ್ಕಂತಹ ಹೂವು, ಪಚ್ಚೆ ಹಸಿರು, ಆ ಪರ್ವತಗಳಿಂದ ಬೀಳ್ತಾ ಇರ್ತಕ್ಕಂತಹ ಜರಿಗಳು, ಹೀಗೆ ಕೆಳಗಡೆ ಹರಿತಿರ್ತತಹ ಹರಿತಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ನದಿಗಳು, ಇವೆಲ್ಲ ನೋಡಿದಾಗ ಕಣ್ಣಿಗೆ ರಮ್ಯ. ರಮ್ಯ ಅಂದ್ರೆ ಇದೆಲ್ಲ ಏನು ಅಂದ್ರೆ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ನಾವು ಯಾವುದನ್ನು ವರ್ಣಿಸೋದಿಕ್ಕೆ ಆಗೋದೇ ಇಲ್ಲ. ಬಾಯಿನಲ್ಲಿ ಏನೋ ಹೇಳ್ಬೋದು, ಇದಕ್ಕೆ ಇದಕ್ಕೆ ಹೋಲಿಕೆ, ಇದಕ್ಕೆ ಅದಕ್ಕೆ ಹೋಲಿಕೆ ಅಂತ ಹೇಳಿ. ರಮ್ಯ ಅಂದ್ರೆ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದನ್ನು ನಾವು ರಮ್ಯ, ಆ ಕಣ್ಣಿಗೆ ಅದು ಒಂಥರ ಒಳ್ಳೆ ರಮ್ಯ ಕಣಯ್ಯ ಅಂತ ಹೇಳ್ತೀವಿ. ಹಾಗಾಗಿ ಅಂತಹ ಒಂದು ಸುಂದರವಾಗಿರ್ತಕ್ಕಂಥದ್ದೇ ರಮ್ಯಾ ಅಂತ ಕರೀತಾರೆ. ಜಗದಂಬೆ ಈ ಎಲ್ಲ ಸೌಂದರ್ಯಕ್ಕೂ ಕೂಡ ಮೀರಿರೋದ್ರಿಂದ ಮಹಾರಮ್ಯ. ನಾನು ಈ ಮಾತನ್ನ ನಿಮ್ಗೆ ಹಿಂದೆ ಹೇಳಿದ್ದೆ, ಮಹಾ ಅಂತಂದ್ರೆ ಅದಕ್ಕಿಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಯಾವುದು ಇಲ್ಲ ಅಂತ ಹೇಳಿ. ಹಾಗಾಗಿ ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಲಾವಣ್ಯ, ಆ ಸೌಂದರ್ಯ ತುಂಬಿರ್ತಕ್ಕಂತಹ ಆ ಜಗದಂಬೆ ಲಲಿತಾ ತ್ರಿಪುರ ಸುಂದರಿ ಮಹಾರಮ್ಯ. ಹಾಗಾಗಿ ಇಲ್ಲಿ ಇನ್ನೂ ಒಂದಷ್ಟು ಅರ್ಥಗಳು ಹೇಳಬೇಕು ಅಂದ್ರೆ ಸುಂದರಿ ವಿದ್ಯಾ, ತ್ರಿಪುರ ಸುಂದರಿ. ಇನ್ನು ಒಂದು ಶ್ಲೋಕ ಹಿಂದೆ ತುಂಬಾ ಹಿಂದೆ ಒಂದೆರಡು ಮೂರು ನಾಮಗಳು ಹೇಳ್ಬೇಕು ಹೇಳ್ತಾ ಇದ್ವಿ, ಉಮಾ ಹೈಮವತಿ ಬಹುಶೋಭಮಾನ ಅಂತ ಹೇಳಿ.
ಬಹುಶೋಭಮಾನ ಅಂದ್ರೆ ಎಲ್ಲಕ್ಕೂ ಕೂಡ ಅವಳು ಶೋಭನಾಗಿರ್ತಕ್ಕಂಥವಳು, ಶುಭವಾಗಿರ್ತಕ್ಕಂಥವಳು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ರಮ್ಯಾ ಅಂತ ಕರೀತಾರೆ. ಆಮೇಲೆ ರಮ್ಯಾ, ರಾಜೀವಲೋಚನ, ರಂಜನಿ, ರಮಣಿ ಅಲ್ಲಿವರೆಗೂ ಕೂಡ ಇಲ್ಲಿ ಹ್ರೀಂಕಾರವನ್ನು ಉಪಯೋಗಿಸಿದ್ದಾರೆ. ಹ್ರೀಂಕಾರಿ ಹ್ರೀಮತಿ ಹೃದಯ ಅಂತ ಹೇಳುವಾಗ ಹ್ರೀಂ ಅನ್ನೋ ನಾಮ ಒಂದು ಬೀಜಾಕ್ಷರದಲ್ಲಿ ಮೂರು, ಈಗ ಓಂಕಾರಕ್ಕೆ ಹೇಗೆ ಪ್ರಣವಗಳು ಮೂರಿದೆಯೋ ಹಾಗೆ ಹ್ರೀಂಕಾರಕ್ಕೂ ಕೂಡ ಮೂರು ಪ್ರಣವಗಳಿದೆ ಅನ್ನೋ ಮಾತನ್ನು ನಾವು ಹೇಳಿ ಅದನ್ನ ಬಹಳ ವಿವರವಾಗಿ ನಾವು ತಿಳಿಸಿದ್ವಿ. ಹಾಗಾಗಿ ಈ ಒಂದು ನಾಮಗಳು ಯಾವ್ಯಾವ್ದಿದೆ, ರಮ್ಯಾ, ರಾಜೀವಲೋಚನ, ರಂಜನಿ, ರಮಣಿ ಅಂತಕ್ಕಂತಹ ಈ ನಾಮಗಳಲ್ಲಿ ಹ್ರೀಂಕಾರವನ್ನು ಸೇರಿಸಿದ್ದಾರೆ. ಅಂದ್ರೆ ಬಿ ಹ್ರೀಂ ಅಂತಕ್ಕಂತಹ ಆ ಅಕ್ಷರದ ಒಂದೊಂದು ಅಕ್ಷರವನ್ನು ಕೂಡ ಅಲ್ಲಿ ನಿಕ್ಷಿಪ್ತ ಮಾಡಿದ್ದಾರೆ, ಸೇರಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ರಾಜೀವ ಲೋಚನ ಅಂತಕ್ಕಂತಹ ಆ ಒಂದು ನಾಮದಲ್ಲಿ ಈ ಕಾರ ಇದೆ. ಮುಂದೆ ನಾನು ಹೇಳ್ತೀನಿ ರಾಜೀವ ಲೋಚನ ಅನ್ನೋದೇನು ಅನ್ನೋದನ್ನ ನಾವು ಹೇಳ್ತಾ ಹೋಗೋಣ. ರಾಜೀವ ಲೋಚನ ಅನ್ನೋದ್ರಲ್ಲಿ ಈ ಅನ್ನುವಂತಹ ಒಂದು ಆಕಾರ ಒಂದು ಇಟ್ಟಿದ್ದಾರೆ. ಇಲ್ಲಿ ಒಂದೊಂದು ವರ್ಣದ ದೇವತೆಗೆ ಈ ಒಂದು ವಿಶೇಷತೆ ನೋಡಿ. ದೇವತೆಗಳಿಗೆ ಏನಪ್ಪಾ ಅಂತಂದ್ರೆ ಎಲ್ಲವೂ ಕೂಡ ವಿಸ್ತಾರವಾಗಿ ಹಾಗಾಗಿ ಹೇಳ್ಬಿಡೋದು ಅಷ್ಟು ಇಷ್ಟ ಆಗೋದಿಲ್ಲ. ಯಾವ್ದಾದ್ರೂ ಒಂದು ಬಹಳ ಮುಖ್ಯವಾಗಿರ್ತಕ್ಕಂತಹ, ಅದ್ಭುತವಾಗಿರ್ತಕ್ಕಂತಹ, ವಿಶೇಷವಾಗಿರ್ತಕ್ಕಂತಹ ವಿಷಯ ವಿಷಯವನ್ನ ಸಂ ಹೇಳ್ಬೇಕು ಅಂದಾಗ ಅದನ್ನ ಒಂದು ಗೌಪ್ಯವಾಗಿಟ್ಟು ಒಂದು ವಾಕ್ಯದಲ್ಲಿ ಹೇಳ್ತಕ್ಕಂಥದ್ದು, ಒಂದು ಮಂತ್ರದಲ್ಲಿ ಹೇಳ್ತಕ್ಕಂಥದ್ದು, ಒಂದು ಶ್ಲೋಕದಲ್ಲಿ ಹೇಳ್ತಕ್ಕಂಥದ್ದು, ಒಂದು ಪದ್ಯದಲ್ಲಿ ಹೇಳ್ತಕ್ಕಂಥದ್ದು ಹೀಗೆ ಹೇಳಿದಾಗ ಅವ್ರಿಗೆ ಇಷ್ಟ ಆಗತ್ತಂತೆ ದೇವತೆಗಳಿಗೆ. ಯಾಕೆ ಅಂತಂದ್ರೆ ಆ ಗೌಪ್ಯತೆ ಒಳಗಡೆ ಇದ್ದಾಗ ಅದರ ಒಂದು ಇಂಟ್ರೆಸ್ಟಿಂಗ್, ಏನೋ ಒಂದು ಒಳಗಡೆ ಇದೆ ಕಣಯ್ಯ ಅಂತ ಎಲ್ಲವೂ ಏನೋ ಮುಕ್ತವಾಗಿ ಅದನ್ನು ಹೇಳಕ್ ಶುರು ಮಾಡ್ಬಿಟ್ರೆ ಆ ಗೌಪ್ಯತೆ ಅದ್ರಲ್ಲಿ ಇಲ್ಲ ಅಂತಂದಾಗ ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ಆ ದೇವತೆಗಳಿಗೆ ಆ ಒಳಗಡೆ ಇರ್ತಕ್ಕಂತಹ ಜಿಸ್ಟ್ ಏನಿದೆ, ಆ ಸಿಹಿ ಏನಿದೆ, ಈಗ ಈ ಇದ್ರಲ್ಲಿ ಒಬ್ಬಟ್ಟಿನ ಹೂ ಹೂರ್ಣ ಹೇಗೆ ಒಳಗಡೆ ಇದ್ದಾಗ ಸಿಹಿ ಒಳಗಡೆ ಇರುತ್ತೆ, ಮೇಲ್ಗಡೆ ಮಾತ್ರ ಆ ಇದು ಇರುತ್ತೆ ಬಿಳಿದು. ಹಾಗಾಗಿ ಆ ಒಂದು ಹಿಟ್ಟು ಹಿಟ್ಟು ರುಚಿ ಇರೋದಿಲ್ಲ, ಆ ಒಳಗಡೆ ಇರ್ತಕ್ಕಂಥ ಹೂರ್ಣನೇ ಇದು ರುಚಿ. ಹಾಗಾಗಿ ಆ ಒಂದು ಶಬ್ದ ಮಂತ್ರದಲ್ಲಿ ಅಥವಾ ಆ ಒಂದು ವಿಷಯ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ಒಳಗಡೆ ಅತ್ಯಂತ ಗೋಪ್ಯವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದನ್ನ ಇಟ್ರೆ ಅದು ಸ್ವಾದಿಷ್ಟವಾಗಿರುತ್ತೆ. ಹಾಗಾಗಿ ಅಂತಹದ್ದು ಅವ್ರಿಗೆ ಇಷ್ಟವಂತೆ. ಹಾಗಾಗಿ ಒಂದು ಮಂತ್ರವನ್ನು ಹೇಳ್ತಾರೆ, ಪರೋಕ್ಷ ಪ್ರಿಯ ಇವ ಹಿ ದೇವಾಹ ಅಂತಾಳೆ. ಪರೋಕ್ಷವಾಗಿ ಡೈರೆಕ್ಟ್ ಆಗಿ ಹೇಳದೆ ಪರೋಕ್ಷವಾಗಿ ಹೇಳ್ತಕ್ಕಂಥದ್ದು ಆ ದೇವಾನ ದೇವತೆಗಳಿಗೆ ಇಷ್ಟವಂತೆ. ಹಾಗಾಗಿ ಈ ಒಂದು ಮಂತ್ರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಪರೋಕ್ಷ ಪ್ರಿಯ ಇವ ಹಿ ದೇವಾಹ ಅನ್ನೋ ಮಾತನ್ನ. ಮುಂದೆ ಇಲ್ಲಿ ರಮ್ಯಾ ಅಂತಕ್ಕಂಥ ಹೆಸರನ್ನು ಹೇಳುವಾಗ ಹಕಾರ ಅಲ್ಲಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಹೀಗೆ ಹ್ರೀಂಕಾರವನ್ನ ಬಿಡಿಸಿದಾಗ ಏನಾಗತ್ತೆ, ಅದು ವಿಸ್ತಾರವಾಗಿ ವ್ಯಾಪಿಸ್ಕೊಂಡಿದೆ. ಹ್ರೀಂ ಅಂತ ಒಂದು ಬೀಜಾಕ್ಷರವನ್ನು ಹೇಳಿದಾಗ ಅದು ವಿಸ್ತಾರವಾಗಿ ಒಳಗಡೆ ಇರ್ತಕ್ಕಂಥ ಶಕ್ತಿ ಅದು ವಿಸ್ತರಿಸ್ಕೊಂಡಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವ್ಯಾಪಿಸ್ಕೊಂಡಿದೆ ಅಂತ ಹೇಳಿ. ನಾವು ಹ್ರೀಂಕಾರ ಅಂದಾಗ ಯಾವ ದೇವಿಯನ್ನ ನಾವು ನೆನೆಸ್ಕೊಂಡ್ವಿ ಅಂತಂದ್ರೆ ಭುವನೇಶ್ವರಿ. ಹಾಗಾಗಿ ಈ ಹ್ರೀಂ ಅನ್ನುವಂತಹ ಬೀಜಾಕ್ಷರದಲ್ಲಿ ಭುವನೇಶ್ವರಿಯನ್ನ ಆ ನಾಮದಲ್ಲಿ ತೋರಿಸಿದ್ದಾರೆ. ನೋಡಿ, ಅಲ್ಲಿ ನಮ್ಗೆ ಭುವನೇಶ್ವರಿ ಅಂತ ಹೇಳೋದೇ ಇಲ್ಲ, ಹ್ರೀಂ ಅಂದ ತಕ್ಷಣ ಆ ಒಂದು ಭುವನೇಶ್ವರಿಯನ್ನಲ್ಲಿ ತೋರಿಸ್ತಾ ಇದ್ದಾರೆ. ಅದೊಂದು ಗೋಪ್ಯತೆಯನ್ನ ಅಲ್ಲಿ ಇಟ್ಟಿದ್ದಾರೆ. ಎರಡನೆಯದು, ಆ ಹ್ರೀಂ ಅನ್ನೋ ಅಕ್ಷರವನ್ನು ಉಪಯೋಗಿಸಿ ತ್ರಿಶತಿನಲ್ಲಿ ನಾವು ಹೇಳಿದ್ವಿ, ಹಲವು ನಾಮಗಳನ್ನ ಪರಮೇಶ್ವರ ಹೇಳಿರೋದು, ಹಲವು ನಾಮಗಳನ್ನ ತಾಯಿ ಹೇಳಿದ್ದಾಳೆ. ಆದ್ರೆ ಹ್ರೀಂಕಾರದಿಂದ ಬರ್ತಕ್ಕಂತಹ ಆ ನಾಮಗಳೇನಿದೆ ಅದು ಶಿವ ಮತ್ತೆ ಪಾರ್ವತಿ ಅಥವಾ ಶಿವಶಕ್ತಿಗರು ಹೇಳಿರ್ತಕ್ಕಂಥದ್ದು ಅಂತ. ಹಂಗಂದ್ರೆ ಆ ಹ್ರೀಂ ಅನ್ನೋದಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಶಕ್ತಿ ಇರ್ತಕ್ಕಂತಹ ಆ ಭುವನೇಶ್ವರಿ ರೂಪವನ್ನ ಈ ನಾಮದಲ್ಲಿ ತೋರಿಸಿದ್ದಾರೆ, ರಮ್ಯಾ. ಮುಂದೆ ಈ ನಾಮಗಳಲ್ಲಿ ನೋಡಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇನ್ನೂ ಅನೇಕ ಅದ್ಭುತವಾಗಿರ್ತಕ್ಕಂತಹ ವಿಚಾರಗಳನ್ನ ನಾವು ವಿಚಾರ ಮಾಡ್ತಾ ಹೋಗೋಣ. ಈ ನಾಮ ಆದ್ಮೇಲೆ ರಮ್ಯಾ ಆದ್ಮೇಲೆ ರಾಜೀವ ಲೋಚನ. ನಾನೀಗ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಹೇಳಿದೆ ರಾಜೀವ ಲೋಚನ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ ಹಾಗೆ ಅಂತ ಹೇಳಿ. ರಾಜೀವ ಅಂತಂತಂದ್ರೆ ಕಮಲ, ಲೋಚನ ಅಂದ್ರೆ ಕಣ್ಣು. ರಾಜೀವ ಲೋಚನ ಕಮಲದಂತಹ ಕಣ್ಣನ್ನ ಹೊಂದಿರ್ತಕ್ಕಂಥವಳು ಅಂತ ಹೇಳಿ ನಾವು ಹೇಳಿದ್ವಿ. ನಾವು ಹಿಂದೆ ಯಾವುದೋ ಒಂದು ಒಂದು ನಾಮವನ್ನು ಹೇಳ್ತಾ ಇದ್ದಾಗ ಒಂದ್ ಎರಡು ಮೂರು ಸತಿ ನಾನು ಹೇಳಿದ್ದೀನಿ ಇದನ್ನ. ಕಮಲದಂತ ಲೋಚನ, ಕಮಲ ನಯನ ಅಂತ ಹೇಳಿದಾಗ ಯಾರು ಜ್ಞಾಪಕ ಬರ್ತಾರೆ? ವಿಷ್ಣು. ನಾವು ಹಿಂದಿನ ಹಲವು ನಾಮಗಳು ಕೂಡ ಹೇಳಿದ್ವಿ, ಲಲಿತಾ ಮತ್ತೆ ಈ ದೇವಿ ಮತ್ತೆ ಆ ವಿಷ್ಣುವಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಭೇದ ಇಲ್ಲ, ಸಾಮರಸ್ಯ ಇದೆ ಅನ್ನೋ ಮಾತನ್ನ ಹೇಳಿದ್ವಿ. ಹಾಗೆ ಶಿವ ಅಂತಕ್ಕಂತಹ ಆ ಒಂದು ದೀಪ ಅದು ವಿಸ್ತಾರವಾಗ್ಕೊಂಡು ಹರಡ್ಕೊಂಡು ಹೋದಾಗ ವಿಷ್ಣುವಿನ ರೂಪವನ್ನು ಹೊಂದುತ್ತಾನೆ ಅಂತ ಹೇಳಿ, ವಿಷ್ಣು ಲಲಿತೆಯ ಏನು ಸಹೋದರ ಅಂತ ಹೇಳಿ ಈ ಸಹೋದರ ಸಂಬಂಧವನ್ನು ಹೇಳ್ತಾ ಹೇಳ್ತಾ ಇದೆಲ್ಲವೂ ಕೂಡ ಒಂದೇ ಅನ್ನೋ ಮಾತನ್ನು ನಾವು ಹೇಳ್ತಾ ಇಲ್ಲಿ ರಾಜೀವ ಅಂದ್ರೆ ಕಮಲದಂತ ನೇತ್ರವನ್ನು ಹೊಂದಿರ್ತಕ್ಕಂಥವಳು, ಕಮಲ ನಯನ, ಕಮಲ ಲೋ ರಾಜೀವ ಲೋಚನ. ನೋಡಿ ಎಷ್ಟು ಸಾಮ್ಯ ಒಂದಕ್ಕೊಂದಕ್ಕೆ. ಹಾಗಾಗಿ ಅದ್ಭುತವಾಗಿರ್ತಕ್ಕಂತಹ ಈ ಒಂದು ವಿಚಾರಗಳನ್ನ ಇಲ್ಲಿ ಅವರು ಹೊಂದಿಸಿ ಒಳಗಡೆ ಇಟ್ಟಿದ್ದಾರೆ. ಇದಕ್ಕೆ ಯಾವುದೇ ವಿಶೇಷವಾಗಿರ್ತಕ್ಕಂಥದ್ದು ನಾವು ಇನ್ನೂ ಡೀಟೇಲ್ ಆಗಿ ಹೇಳೋದು ಬೇಡ, ಈಗಾಗಲೇ ನಾವು ಹಲವಾರು ಬಾರಿ ಹೇಳ್ಬಿಟ್ಟಿದ್ದೀವಿ ಈ ವಿಚಾರದಲ್ಲಿ. ಆಮೇಲೆ ಇಲ್ಲಿ ಪಾರ್ವತಿ ಪದ್ಮನೆ ನೋಡಿ, ಈಗಾಗಲೇ ಯಾವ್ಯಾವ್ದು ಹೇಳಿದ್ವಿ, ಹಿಂದೆ ಹೇಳುವಾಗ ಇನ್ನೊಂದು ಮಾತು ಹೇಳಿದ್ವಿ, ಪಾರ್ವತಿ ಪದ್ಮನೇನ ಅನ್ನೋ ಜಾಗದಲ್ಲಿ ಕೂಡ ನಾವು ಇದನ್ನ ನಾವು ಹೇಳಿದ್ವಿ ಅನ್ನೋ ಮಾತನ್ನ ನಾವು ತಿಳ್ಕೊಳ್ಳೋಣ. ಹಾಗಾಗಿ ರಾಜೀವ ಲೋಚನ ಅಂತಂದ್ರೆ ಇದು ಕೂಡ ಆನಂದ ಸ್ವರೂಪ ಅಂತ ನಾವು ಹೇಳ್ಬೇಕು.
ಮುಂದಿನ ನಾಮ ರಂಜನಿ ರಮಣಿ. ನೋಡಿ, ರಂಜ ಇದನ್ನು ಎರಡನ್ನು ಸೇರಿಸುವಾಗ ಏನಾಗುತ್ತೆ, ರಮಣಿ ಅಂತನ್ನುವಾಗ ರಕಾರ ಇದೆ. ರ ಅಂತ ತಕ್ಷಣ ಏನ್ ಹೇಳಿದ್ವಿ, ಅಗ್ನಿ ರೂಪ ಅಂತ ನಾವು ಹೇಳಿದ್ವಿ. ರಂಜನಿಯಲ್ಲಿ ಬಿಂದುವನ್ನ ಹೇಳಿದ್ದಾರೆ, ಹ್ಮ್ ಅನ್ನುವಂತಹ ವಿಚಾರ, ಆ ಬಿಂದುವನ್ನು ತೋರಿಸಿದ್ದಾರೆ. ಈ ಮಂತ್ರದಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಹ್ರೀಂ ಅನ್ನುವಾಗ ಹ್ಮ್ ಅಂತಕ್ಕಂಥದ್ದು. ಆ ಇದನ್ನ ಇಲ್ಲಿ ರಂಜನಿ ಅಂತಕ್ಕಂಥ ಸ್ಥಳದಲ್ಲಿ ಅವರು ಇಟ್ಟಿದ್ದಾರೆ. ಈಗ ಈ ಒಂದು ರಂಜನಿ ಅಂತಕ್ಕಂಥದ್ದು ಏನು ವಿಶೇಷವಾಗಿ ತೋರಿಸ್ತಾ ಇದೆ ಅಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ರಂಜನೆಯನ್ನ ಕೊಡ್ತಕ್ಕಂಥದ್ದು, ಉತ್ಸಾಹವನ್ನ ಕೊಡ್ತಕ್ಕಂಥದ್ದು, ಆ ಪ್ರೇರಣೆಯನ್ನ ಏನಾದ್ರು ಕೆಲಸ ಮಾಡ್ಬೇಕು ಅಂದ್ರೆ ಉತ್ಸಾಹ ಬೇಕು. ಆ ಉತ್ಸಾಹವನ್ನ ಕರಡಿಸ್ತಕ್ಕಂತಹ ಆ ದೇವಿಯ ನಾಮ ಇದು ರಂಜನಿ ಅಂತ ಹೇಳ್ತಾರೆ. ಮುಂದಿನ ನಾಮ ರಮಣಿ. ಇದು ರಮಿಸುವಂತೆ ಅಂದ್ರೆ ಆನಂದಿಸುವಂತೆ, ಯಾವುದೇ ವಿಚಾರ ಇರ್ಬೋದು, ಅದರ ನೋಡಿದಾಗ ಆಹಾ ಅಂತ ಒಂದು ಆನಂದ ತೃಪ್ತಿ ಕೊಡ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಇದು ರಂಜನಿ ರಮಣಿ. ರಮಣಿ ಅಂದ್ರೆ ರಮಿಸುವಂತೆ, ಆನಂದಿಸುವಂತೆ ಮಾಡ್ತಕ್ಕಂತಹ ಆ ಜಗಜ್ಜನನಿ. ನೋಡಿ, ಇಲ್ಲಿ ಈ ಈಶೋಪನ ಈಶೋಪನಿಷತ್ ತ್ರೈತೋಪ ತೈತಿರೋಪನಿಷತ್ತನ್ನ ಏನ್ ಹೇಳ್ತಾರೆ, ಆನಂದೋ ಬ್ರಹ್ಮೇ ದಿವ್ಯಜಾನಾತ್ ಅಂತ ಹೇಳ್ತಾ ಇದ್ದಾರೆ. ತಾಯಿಯನ್ನ ಉಪಾಸಿಸ್ತಕ್ಕಂಥದ್ದೇ ಆನಂದ. ಯಾರಿಗೆ ತಾಯಿ ಅಂದ್ರೆ ಇಷ್ಟ ಇಲ್ಲ ರೀ, ಯಾರಾದ್ರೂ ಆಗ್ಲಿ, ತಾಯಿ ಅಂತಂದ್ರೆ ಆ ಒಂದು ಶಕ್ತಿನೇ ಬೇರೆ, ಅವಳಿಗಿರ್ತಕ್ಕಂಥ ಪ್ರೀತಿನೇ ಬೇಡ. ಹಿಂದೆ ಒಂದು ಉದಾಹರಣೆ ಕೊಟ್ಟೆ, ಆ ತಾಯಿ ಮಗನನ್ನ ಹೋಗಿ ತಪ್ಕೊಂಡಿದ್ದು ಅಂತ ಹೇಳಿ, ಆ ತಾಯಿಯನ್ನ ಪ್ರೀತಿಸ್ತಾ ಇರ್ತಕ್ಕಂಥ ಮಗ ಆ ಆ ಆನಂದವನ್ನ ಅನುಭವಿಸಿದ್ಲು ಅನ್ನೋ ಮಾತನ್ನ ಹೇಳಿದ್ವಿ. ಆ ತಾಯಿ ಮಗನ ಒಂದು ಬಾಂಧವ್ಯನೇ ಹಾಗೆ. ಹಾಗಾದ್ರೆ ಆ ತಾಯಿ ಅಂತಕ್ಕಂಥದ್ದು ಅಬ್ರು ಅದಕ್ಕಿಂತ ಮಿಂಚಿದ್ ಯಾವ್ದು ಇಲ್ಲ ಅನ್ನೋ ಮಾತನ್ನ. ಹಾಗಾಗಿ ತಾಯಿಯ ಹೆಸರು ಕೇಳಿದ್ರೇನೆ ಆನಂದ. ಲಲಿತಮ್ಮ, ಚಾಮುಂಡಿ, ನೋಡಿ ಜಗನ್ಮಾತೆ ಹೆಸರು ಅಂಬಾ, ಅಂಬಾ ಭವಾನಿ, ಹೀಗೆ ನೋಡಿ ಎಷ್ಟು ಹೇಗಿದೆ. ಭುವನೇಶ್ವರಿ ತಾಯಿಯ ಹೆಸರುಗಳು. ಆ ತಾಯಿಯನ್ನ ನೆನೆಸ್ಕೊಂಡ್ರೇನೆ ಆನಂದ, ಆ ನಾಮವೇ ಆನಂದ ಕೊಡುತ್ತೆ. ಅವಳ ರೂಪ, ನಾವು ಆ ತಾಯಿಯ ರೂಪವನ್ನು ಅನೇಕ ವಿಧಗಳಾಗಿ ನಾವು ವರ್ಣಿಸ್ಬಿಟ್ವಿ. ಆ ರೂಪವನ್ನು ಸುಮ್ಮನೆ ಧ್ಯಾನಿಸ್ಕೊಳ್ಳೋಣ ಅಂತ. ಉದಾಹರಣೆಗೆ ನೋಡಿ, ತಲೆಯಿಂದ ಪಾದದವರೆಗೂ ನಾವು ವರ್ಣಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ತಲೆ ಮೇಲಿರ್ತಕ್ಕಂಥ ಕಿರೀಟ, ಅದು ಮಾಡಿರ್ತಕ್ಕಂಥ ವಜ್ರ ವೈಡೂರ್ಯಗಳಿಂದ ಮಾಡಿರ್ತಕ್ಕಂತಹ ಆ ಅದ್ಭುತವಾಗಿರ್ತಕ್ಕಂಥ ಕಿರೀಟ, ಆ ಕೂ ಆ ಕೂದಲು, ಆ ಹಣೆ, ಆ ಹುಪ್ಪುಗಳು, ಹಲ್ಲು, ಆ ಮೂಗು, ಆ ಆ ಒಂದು ಮಖ, ಆ ಒಂದು ಶರೀರದ ಭಾಗಗಳು ಪ್ರತಿಯೊಂದನ್ನು ಕೂಡ ನಾವು ಬಹಳ ವಿಸ್ತಾರವಾಗಿ ಮಾತಾಡಿದ್ವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಸೌಂದರ್ಯ, ಆ ಒಂದು ಇದು ನೋಡಿದಾಗ ಆನಂದ. ಹಾಗಾಗಿ ಇಂತಹ ಬಹಳ ಸೌಂದರ್ಯವನ್ನು ಹೊಂದಿರತಕ್ಕಂತಹ ಆ ಜಗಜ್ಜನನಿ, ಅದನ್ನ ನೆನೆಸ್ಕೊಂಡ್ರೆ ಸಾಕು ಬಹಳ ಆನಂದ. ಹಾಗೆ ಆ ಜಗಜ್ಜನನಿಯ ವಿಚಾರಗಳು, ಆ ಆ ತಾಯಿ ಮಾಡಿರ್ತಕ್ಕಂತಹ, ಆ ತಾಯಿ ತೋರಿಸ್ತಕ್ಕಂತಹ ಆ ಪ್ರೀತಿ, ಆ ತಾಯಿ ಕೊಡ್ತಕ್ಕಂತಹ ವರಗಳು, ಆ ತಾಯಿನ ಮೇಲೆ ಇಟ್ಟಿರ್ತಕ್ಕಂತಹ ಕೃಪೆ, ನಾವು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅಪರಾಧ ಸಹಸ್ರಾಣಿ ಕ್ರೇಂತ ಹರ್ನಿಶನ್ಮಯ ಅಂತೇಳಿ ನಾವು ಆ ಜಗಜ್ಜನನಿನ ಪ್ರಾರ್ಥನೆ ಮಾಡಿದಾಗ ಪಾಪಿಯನ್ನು ಕೂಡ ಕ್ಷಮಿಸ್ಬಿಟ್ಟು ಅವಳು ಮೋಕ್ಷವನ್ನು ಕೊಟ್ಬಿಡ್ತಾಳೆ ಅಂತ ಹೇಳಿ. ಹಾಗೆ ಇಂತಹ ಅದ್ಭುತವಾಗಿರ್ತಕ್ಕಂತಹ ಕರುಣಾಮಯಿ ಆಗಿರ್ತಕ್ಕಂತಹ ಆ ತಾಯಿ, ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ ಅಂತೇಳಿ ತಾಯಿಯ ರೂಪದಲ್ಲಿರ್ತಕ್ಕಂತಹ ಅಂತಹ ಸೌಂದರ್ಯವತಿ, ಅಂತಹ ಕರುಣಾಮಯಿ ಏನ್ ಹೇಳಿ ಹೇಳ್ತಾ ಇದ್ರೆ ತಾಯಿ ಬಗ್ಗೆ ಅದಕ್ಕೆ ಮುಗಿಯೋದೇ ಇಲ್ಲ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಆ ತಾಯಿಯನ್ನ ನಾವು ನಮಸ್ಕಾರ ಮಾಡಿಕೊಂಡು ಅಂತಹ ಆನಂದ, ಅಂತಹ ಜಗಜ್ಜನನಿ ನಮಗೆ ಆನಂದವನ್ನು ಕೊಡ್ತಕ್ಕಂತಹ, ಆ ಒಂದು ಭಾವವನ್ನು ಕೊಡ್ತಕ್ಕಂತಹ ಆ ತಾಯಿ ನಮ್ಮನ್ನ ಅನುಗ್ರಹಿಸ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಹಾಗೆ ರಮಣಿ ಅಂತಕ್ಕಂಥದ್ದನ್ನ ಈ ಅಮರಕೋಶದಲ್ಲಿ ಏನು ಹೇಳ್ತಾರೆ ಅಂದ್ರೆ, ರಮ ಈ ಮೂರು ನಾಮಗಳು ಸುಂದರಿ, ರಮಣಿ, ರಮಾ ಅಂತ ಹೇಳಿ ಅಮರಕೋಶದಲ್ಲಿ ಹೇಳ್ತಾರಂತೆ. ಮುಂದೆ ಅತ್ಯಂತ ಸುಂದರಿಯಾಗಿರ್ತಕ್ಕಂತಹ ಆ ಜಗಜ್ಜನನಿ ರಮಣಿ ಯಾವಾಗಲೂ ಕೂಡ ಆತೆ ನಿತ್ಯ ನೂತನ. ನಾವು ಈಗ ನಾವು ಮಖ ತೊಳ್ಕೊಳ್ಳಿಲ್ಲ ಅಂತಾರೆ ಪೆಚ್ಚಾಗಿರುತ್ತೆ ಮಖ, ಮೇಕಪ್ ಮಾಡ್ಕೋಬೇಕು, ಆಮೇಲೆ ಸರಿಯಾಗಿರ್ತಕ್ಕಂಥದ್ದನ್ನ ನಾವು ಮಖಕ್ಕೆ ಹಚ್ಕೊಂಡ್ರೇನೆ ಅದು ಲಕ್ಷಣ ಕಾಣುತ್ತೆ, ಇಲ್ಲದ್ರೆ ಒಂಥರ ಡಲ್ ಕಾಣುತ್ತೆ. ಆದ್ರೆ ಜಗಜ್ಜನನಿ ಯಾವಾಗಲೂ ಕೂಡ ಹಿಂದೂ ಕೂಡ ಮುಂದೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಆಕೆ ಯಾವಾಗಲೂ ಕೂಡ ನಿತ್ಯ ನೂತನಳಾಗಿರ್ತಾಳೆ ಅನ್ನೋ ಮಾತನ್ನ. ಹಾಗಾಗಿ ಯಾರಿಗೆ ನಿತ್ಯ ನೂತನ ಆನಂದವನ್ನ ಹೊಂದಿರ್ತಾಳೋ ಅವಳು ರಮಣಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ರಸ್ಯ. ನೋಡಿ, ರಸ್ಯ ಅಂದಾಗ ನಾವು ಹಲವು ಸಾರಿ ಯಾವ್ದಾದ್ರು ವಿಚಾರ ಬಗ್ಗೆ ಮಾತಾಡ್ಬೇಕು ಅಂದಾಗ ಸ್ವಲ್ಪ ನಿರಾಸಕ್ತಿ ಇರುತ್ತೆ. ಸಿ ಏನಾಗತ್ತೆ ಅಂತಾರೆ, ಹಲವು ಸರ್ತಿ ನಮ್ಗೆ ಮನಸ್ಸಿನ ಮೇಲೆ ಅನೇಕ ವಿಚಾರಗಳು ಬರುತ್ತೆ. ಒಂದೊಂದ್ಸತಿ ಬಹಳ ಸಂತೋಷ ಪಟ್ಟಿರ್ತೀವಿ, ಆಗ ನಮ್ಗೆ ಸಂತೋಷವಾಗಿ ಏನೇನೋ ಬಹಳ ಉತ್ಸಾಹ ಕುದ್ ಕುಂದು ಕುದೀತಿರುತ್ತೆ. ಹಾಗ್ ಮಾಡ್ಬಿಡೋಣ, ಹೀಗ್ ಮಾಡ್ಬಿಡೋಣ, ಏನ್ ಒಳ್ಳೊಳ್ಳೆ ಹೊಸ ಹೊಸ ಐಡಿಯಾಗಳು, ಏನಪ್ಪಾ ಯಾವತ್ತೂ ಇಲ್ಲದೆ ಇರತಕ್ಕಂಥ ಖುಷಿ ಸಿಗ್ತಾ ಇದೆ ಅನ್ನೋಂತ ನಾವು ಮಾತಾಡ್ಕೋತೀವಿ. ಆದ್ರೆ ಹಲವಾರು ಸರ್ತಿ ನಮ್ಮ ಶಾರೀರಿಕವಾಗಿ ತೊಂದ್ರೆನೋ, ಮಾನಸಿಕವಾಗಿ ತೊಂದ್ರೆನೋ, ಅಥವಾ ನಮ್ಮ ಸುತ್ತ ಇರ್ತಕ್ಕಂತಹ ಒಂದು ಎನ್ವೈರನ್ಮೆಂಟ್ ಪರಿಸರದಿಂದ ನಮ್ಗೆ ಯಾವ್ದಾದ್ರು ಒತ್ತಡದಿಂದನೋ, ಕುಟುಂಬದಿಂದ ಒತ್ತಡವೋ, ಅಥವಾ ಇನ್ಯಾವುದೋ ರೀತಿಯ ಕಾರ್ಯಗಳು ಕಾರ್ಯಕಲಾಪಗಳಿಗೆ ಹೋಗಿರ್ತೀವಿ, ಕೆಲ್ಸಕ್ಕೆ ಹೋಗಿರ್ತೀವಿ, ಕೆಲಸದಲ್ಲಿರ್ತಕ್ಕಂಥ ಸ್ಥಳದಲ್ಲಿ ಇರ್ತಕ್ಕಂಥ ಒತ್ತಡವೋ, ನಾನಾ ರೀತಿಯಾಗಿರ್ತಕ್ಕಂಥ ಕಾರಣಕ್ಕೆ ನಮ್ಮ ಮನಸ್ಸು ಅಷ್ಟು ಪ್ರಫುಲ್ಲವಾಗಿ ಏನು ಇದಾಗಿರೋದಿಲ್ಲ. ಜಗನ್ಮಾತೆ ಮಾತ್ರ ಸಾಧ್ಯ. ಯಾಕಂದ್ರೆ ಅವಳು ನಾವು ಅಷ್ಟ ಅಷ್ಟಮಿ ಚಂದ್ರ ಬಿಭ್ರಾಜದಳಿಕ ಸ್ಥಳ ಶೋಭಿತ ಅಂತ ಹೇಳುವಾಗ ಯಾವುದೇ ವಿಧವಾಗಿರ್ತಕ್ಕಂಥ ಕಾರಣಕ್ಕೆ ಅದು ದುಗುಡ ಆಗದೆ ಆ ಮನಸ್ಸು ಆ ಮುಖದಲ್ಲಿರ್ತಕ್ಕಂಥ ಛಾಯೆ ಆಗ್ಲಿ, ಅಲ್ಲಿ ಇರ್ತಕ್ಕಂತಹ ಗೆರೆಗಳಾಗ್ಲಿ ಬದಲಾವಣೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ವಿ. ಆದ್ರೆ ನಾವು ಉಪಾಧಿ, ನಮಗ್ ನಾವು ಮನುಷ್ಯರು, ನಾವು ಪ್ರಾಣಿಗಳು, ನಮ್ಗೆ ಒಂದೊಂದು ಸಂದರ್ಭದಲ್ಲಿ ನಾವು ಒಂದೊಂದು ರೀತಿ ವರ್ತಿಸ್ತಾ ಇರ್ತೀವಿ. ಹಾಗಾಗಿ ಇಂತಹ ಒಂದು ಕೆಲವು ಸತಿ ತುಂಬಾ ಇಂಟ್ರೆಸ್ಟ್ ಇದ್ದಾಗ ಮಾಡ್ತೀವಿ ಅಂತ ಮಾಡ್ತೀವಿ, ಇನ್ ಕೆಲವು ಸತಿ ನಮ್ಗೆ ಆಲಸ್ಯ, ನಿರಾಸಕ್ತಿ ಉಂಟಾಗುತ್ತದೆ. ಹಾಗಾದಾಗ ನಮ್ಮಲ್ಲಿ ಆ ಶಕ್ತಿ ಇಲ್ಲ ಅಂದ್ರೆ ಯಾವುದೇ ವಿಚಾರವನ್ನ ನೋಡ್ತೀನಿ, ಈ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂತಹ ಅದನ್ನ ಆಸ್ವಾದಿಸುವಂತಹ ಶಕ್ತಿ ಅವನ ಹತ್ರ ಇರೋದಿಲ್ಲ. ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ಆ ಕೆಲಸ ಮಾಡುವಂತಹ ಒಂದು ಆಸ್ವಾದಿಸುವಂತಹ ಶಕ್ತಿ ನಮ್ಮ ಹತ್ರ ಇರೋದಿಲ್ಲ. ಆ ಆಸ್ವಾದಿಸುವಂತಹ ಶಕ್ತಿ ಯಾರು? ಅವಳೇನೆ. ಹಾಗೆ ಇನ್ನು ಕೆಲವು ಸತಿ ಅತ್ಯಂತ ಆಸಕ್ತಿ ಅಂತ ಹೇಳಿದೆ ನಾನು, ಮನಸ್ಸು ಪ್ರಫುಲ್ಲವಾಗಿರುತ್ತೆ, ನೋಡಿದ್ದೆಲ್ಲ ಹ್ಞೂ, ಯಾವ್ದು ಮಾಡಿದ್ರು ಎಸ್ ಸಕ್ಸಸ್ ಆಗ್ತಾ ಇದೆ, ನಾನೀಗ ಈ ಸತಿ ಓಕೆ ಅನ್ನುವಂತ ಒಂದು ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್, ಆ ಒಂದು ಆತ್ಮಶಕ್ತಿ, ಆತ್ಮಸ್ಥೈರ್ಯ, ಆ ಶಕ್ತಿ ಯಾರು ತುಂಬಿಸ್ತಾಳೆ? ಅವಳೇನೆ. ಹಾಗಾಗಿ ಶಕ್ತಿ ರೂಪದಲ್ಲಿ ಇರ್ತಕ್ಕಂತಹ ಆ ದೇವಿ ಅವಳು ರಸ್ಯ ಅಂತ ಹೇಳಿ ಇದೆಲ್ಲವನ್ನು ಮಾಡ್ತಕ್ಕಂಥವಳು ಯಾರು? ಆ ಜಗನ್ಮಾತೆ ಆಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಈ ಆಸ್ವಾದಿಸ್ತಕ್ಕಂತಹ ಶಕ್ತಿ ರಸ ಏನಿದೆ ಅದು ಆನಂದ, ತುಂಬಾ ಸಂತೋಷವಾಗಿರ್ತಕ್ಕಂಥದ್ದೇ. ಆ ಒಳಗಡೆ ಆಸ್ವಾದಿಸುವಂತ ಶಕ್ತಿ ಇದ್ರೇನೆ ಅದು ಆನಂದ. ಹಾಗಾಗಿ ಇಂತಹ ಆಸ್ವಾದಿಸ್ತಕ್ಕಂತಹ, ತೃಪ್ತಿ ಕೊಡ್ತಕ್ಕಂತಹ ಆ ಆನಂದ ಆನಂದ ಯಾವುದು ಅಂದ್ರೆ ರಸ್ಯ ಅಂತ ಹೇಳಿ. ಹಾಗಾಗಿ ರಮಣೀಯವಾಗಿರ್ತಕ್ಕಂತಹ ಸ್ವರೂಪವನ್ನ ಆಸ್ವಾದಿಸುವಂತಹ ಶಕ್ತಿ ಇರ್ತಕ್ಕಂಥವಳು ಯಾರು ಅಂದ್ರೆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಅವಳು ರಸ್ಯ ಅಂತ ಹೇಳಿ. ಈ ಒಂದು ಆನಂದವನ್ನು ಪಡಬೇಕು ಅಂತಂದ್ರೆ ಯಾರಿಂದ ಪಡಬೇಕು? ತಾಯಿಯಿಂದಾನೇ ಪಡಬೇಕು. ಈಗ ನಾವು ಸೂರ್ಯ ಈ ಹೊರಗಡೆ ಏನಾದ್ರು ನೋಡ್ಬೇಕು ಅಂತಂದ್ರೆ ನಮಗೆ ಬೆಳಕು ಬೇಕು, ಸೂರ್ಯ ಬೇಕು. ಸೂರ್ಯನನ್ನ ನೋಡ್ಬೇಕು ಅಂತಂದ್ರೆ ಸೂರ್ಯನ ಬೆಳಕಿನಿಂದಲೇ ನಾವು ಸೂರ್ಯನನ್ನ ನೋಡೋಕ್ ಸಾಧ್ಯ, ಇಲ್ದ್ರೆ ಆಗೋದೇ ಇಲ್ಲ. ಸೂರ್ಯ ಇಲ್ಲ ಅಂದ್ರೆ ಸೂರ್ಯನ ಹೆಂಗ್ ನೋಡುತ್ತೀವಿ ನಾವು? ಹಾಗಾಗಿ ಸೂರ್ಯನ ಬೆಳಕು ಬಂದು ಆ ಬೆಳಕಿನ ಸಹಾಯದಿಂದ ನಾವು ಸೂರ್ಯನನ್ನ ನೋಡೋದಿಕ್ ಸಾಧ್ಯ. ಹಾಗೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಆನಂದವನ್ನು ನಾವು ನೋಡ್ಬೇಕು ಅನ್ನೋದಾದ್ರೆ ಆ ಜಗಜ್ಜನನಿ ಕರುಣಿಸಿ ನಮಗೆ ಆನಂದವನ್ನು ಪ್ರಸಾದಿಸಿದ್ರೆ ನಾವು ಆ ಆನಂದವನ್ನ, ಆ ಒಂದು ಸಂತೋಷವನ್ನು ಪಡಬಹುದು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಜಗಜ್ಜನನಿಯನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಅವಳ ಒಂದು ಅನುಗ್ರಹದಿಂದಾನೇ ಸಾಧ್ಯ ಅನ್ನೋ ಮಾತನ್ನ ಹೇಳ್ತಾ ಇದು ರಸ್ಯ ಅಂತ ಮಾತನ್ನ ಹೇಳ್ತಾರೆ. ಮುಂದಿನ ನಾಮ ರಣತ್ಕಿಂಕಿಣಿ ಮೇಖಲಾ. ಮೇಖಲಾ ಅಂದ್ರೆ ನಾವು ಏನು ಅಂತ ಮೊದಲು ತಿಳ್ಕೊಂಬಿಡೋಣ. ಡಾಬು. ಹಿಂದೆ ಜಗನ್ಮಾತೆಗೆ ಅಲಂಕಾರ ಚತುಷ್ಷಷ್ಟಿ ಕಲಾ ಇದು ಕಲೆ ಅಂತ ಮಾತಾಡುವಾಗ ಅವಳಿಗೆ ಅಲಂಕಾರವನ್ನು ಮಾಡಿದಾಗ ಡಾಬು ಹಾಕಿದ್ರು ಅಂತ. ರಣಕಿಂಕಿಣಿ ಮೇಖಲಾ ಅನ್ನುವಾಗ ಈ ಡಾಬಿಗೆ ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ಗೆಜ್ಜೆಗಳು ಅಂತ ಹೇಳಿದ್ವಿ ನಾವು. ಇಲ್ಲಿ ಮೆಲುಧ್ವನಿಯಲ್ಲಿ ಆ ಒಂದು ಛಣತ್ಕಾರ ಮಾಡ್ತಕ್ಕಂತಹ ಆ ಕಿರು ಗೆಜ್ಜೆಗಳಿಗೆ ಕಿಂಕಿಣಿ ಅಂತ ಕರೀತಾರೆ. ಅಂದ್ರೆ ಮೇಖಲಾ ಅಂತಂದ್ರೆ ಸೊಂಟಕ್ಕೆ ಕಟ್ತಕ್ಕಂತಹ ಡಾಬು, ಮತ್ತೆ ಆ ಡಾಬಿಗೆ ಇರ್ತಕ್ಕಂತಹ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಗೆಜ್ಜೆಗಳು. ಹಾಗಾಗಿ ರಣ ಕಿಂಕಿಣಿ ಮೇಖಲಾ ಅಂತ ಹೇಳಿ ಇಲ್ಲಿ ಕಿಂಕಿಣಿ ಅಂದ್ರೆ ಇನ್ನೊಂದು ಅರ್ಥವನ್ನು ಏನು ಹೇಳ್ತಾರೆ ಅಂತಂದ್ರೆ, ತಾಯಿಯ ಮಂತ್ರಗಳನ್ನ ಹೇಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಮಂತ್ರಗಳಿಂದ ಬರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಶಕ್ತಿಯುತವಾಗಿರ್ತಕ್ಕಂತಹ ಬಹಳ ಸಂತೋಷವನ್ನು ಕೊಡ್ತಕ್ಕಂತಹ ಶಕ್ತಿ ತುಂಬಿರ್ತಕ್ಕಂತಹ ಆ ಒಂದು ಶಬ್ದಗಳೇನಿದೆ ಅವುಗಳು, ಆ ಒಂದು ನಾದ ಶಬ್ದ ಏನಿದೆಯೋ ಅದು ಕಿಂಕಿಣಿಗಳು. ಹಾಗಾಗಿ ಈ ಎಲ್ಲ ಮಂತ್ರಗಳು ಅಂತಕ್ಕಂತಹ ಕಿಂಕಿಣಿಗಳಿಂದ ಮಾಡಿರ್ತಕ್ಕಂತಹ ಮೇಖಲಾ. ನಾವು ಹಿಂದೆ ಹೇಳಿದ್ವಿ, ಜಗನ್ಮಾತೆ ಮಂತ್ರ ಸ್ವರೂಪಳು, ದಿವ್ಯ ಸ್ವರೂಪ ಅಂತ ಹೇಳಿದ್ವಿ. ಜಗನ್ಮಾತೆಯನ್ನ ನಾವು ಆ ಫಿಸಿಕಲ್ ಭೌತಿಕವಾಗಿರ್ತಕ್ಕಂತಹ ಶರೀರವನ್ನ ನಾವು ಕಲ್ಪನೆ ಮಾಡ್ಕೋಬಾರ್ದು, ಕೆಟ್ಟ ಭಾವನೆಯಲ್ಲಿ ನೋಡಬಾರ್ದು, ಮಹಾಪಾಪ ಅಂತ ಹೇಳಿದ್ವಿ. ಆ ಶರೀರ ದಿವ್ಯ ಶರೀರ. ಹಾಗಾಗಿ ಆ ಶರೀರವನ್ನ ಆ ತಾಯಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ ಅಂತ ಅನ್ನೋದಾದ್ರೆ ಆ ಜಗನ್ಮಾತೆ ನಮಗೆ ಕೊಟ್ಟಿರ್ತಕ್ಕಂಥ ಕೃಪೆ. ಯಾಕಂದ್ರೆ ಅಷ್ಟು ವಿಶಾಲವಾಗಿರ್ತಕ್ಕಂತಹ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಎಲ್ಲವೂ ಕೂಡ ಅವಳಿಂದಾನೇ ನಡೀತಿದೆ ಅಂದ್ರೆ ಅವಳ ಒಂದು ವಿರಾಟ್ ಶರೀರ ಅದನ್ನ ನಾವು ಕಲ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅವಳದೇ ಆಗಿರ್ತಕ್ಕಂತಹ ಆಕಾರನೂ ಇಲ್ಲ ಅಂತ ಹೇಳಿದ್ವಿ, ಚೈತನ್ಯ ಶಕ್ತಿ ಆಕೆ. ಹಾಗಾಗಿ ನಮಗೆ ಯಾವ ರೂಪದಲ್ಲಿ ಬೇಕೋ, ಯಾವ ರೀತಿ ಕಾಣಿಸ್ಕೋಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವೋ ಅಂತಹ ರೂಪದಲ್ಲಿ ಆಕೆ ಬಂದು ನಮಗೆ ದರ್ಶನವನ್ನ ಕೊಡ್ತಾ ಇದ್ದಾಳೆ, ಅವಳ ಅನುಗ್ರಹವನ್ನ ಮಾಡ್ತಾಳೆ. ಹಾಗಾಗಿ ರಣಕಿಂಕಿಣಿ ಮೇಖಲಾ ಅಂದಾಗ ಆಕೆಯ ಡಾಬು ಏನಿದೆ, ಈ ಮಂತ್ರಗಳಿಂದ ಆಗಿರ್ತಕ್ಕಂತಹ ಆ ಒಂದು ಮಣಿಗಳು, ಆ ಒಂದು ಗೆಜ್ಜೆಗಳಿಂದ ಆ ಒಂದು ನೂ ಆ ಒಂದು ಡಾಬನ್ನು ಹೊಂದಿದ್ದಾಳೆ. ಹಾಗಾಗಿ ಇಂತಹ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಂತ್ರಗಳು ಅಂದ್ರೆ ಇದರಲ್ಲಿ ಅದು ಏಕಾಕ್ಷರಿ ಆಗಿರ್ಬೋದು, ಪಂಚದಶಾಕ್ಷರಿ ಅಂದ್ರೆ ಹದಿನೈದು ಬೀಜಾಕ್ಷರಗಳನ್ನು ಹೊಂದಿರತಕ್ಕಂತ ಮಂತ್ರಗಳಾಗಿರ್ಬೋದು, ಅಥವಾ ಷೋಡಶಾಕ್ಷರಿ ಹದಿನಾರು ಮಂತ್ರ ಬೀಜಾಕ್ಷರಗಳನ್ನು ಹೊಂದಿರತಕ್ಕಂತಹ ಆಗಿರಬಹುದು. ಹೀಗೆ ಈ ಅಕ್ಷರಗಳಿಂದ ಉಂಟಾಗ್ತಕ್ಕಂತಹ ಅಂದ್ರೆ ಮಂತ್ರ ಶಕ್ತಿಯಿಂದ ಮಂತ್ರಗಳಿಂದ ಉಂಟಾಗ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ನಾದ ಅಥವಾ ಶಬ್ದ ಅದು ಕಿಂಕಿಣಿ. ಹಾಗಾಗಿ ಅಂತಹ ಅದ್ಭುತವಾಗಿರ್ತಕ್ಕಂಥದ್ದನ್ನ ತಾನು ಡಾಬಿನ ರೂಪದಲ್ಲಿ ಧರಿಸಿರ್ತಕ್ಕಂತಹ ಆ ಜಗನ್ಮಾತೆ ರಣ ಕಿಂಕಿಣಿ ಮೇಖಲಾ.
ಇಲ್ಲಿ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿನಲ್ಲಿ ಈ ಇದರ ವಿಚಾರವನ್ನು ಹೇಳ್ತಾ ಕುಣತ್ಕಾಂಚಿ ಧಾಮ ಅಂತಕ್ಕಂತಹ ಒಂದು ಶ್ಲೋಕವನ್ನ ಆರಂಭ ಆಗುತ್ತೆ. ಆ ಒಂದು ನಾಮ, ಆ ಒಂದು ಶ್ಲೋಕದಲ್ಲಿ ಈ ಒಂದು ವಿಚಾರವನ್ನ ತಿಳಿಸ್ತಾರೆ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಆ ಜಗನ್ಮಾತೆ ರಣತ್ಕಿಂಕಿಣಿ ಮೇಖಲಾ ಅಂತ. ಮುಂದಿನ ನಾಮ ರಮಾ. ನೋಡಿ, ಈ ರಮಾ ಅಂತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ನಾಮ ಯಾವುದಕ್ಕೆ ಹೊಂದತ್ತೆ ಅಂದ್ರೆ ಲಕ್ಷ್ಮೀ ಸ್ವರೂಪ ಅಂತ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಈ ಲಕ್ಷ್ಮೀ ಸ್ವರೂಪ ಅಂತ ತಕ್ಷಣ ನಮಗೆ ಜ್ಞಾಪಕ ಬರೋದು ಯಾವುದು? ಶ್ರೀಂ ಅನ್ನುವಂತಹ ಬೀಜಾಕ್ಷರ. ಈ ಬೀಜವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ನಾನು ಶ್ರೀಂ ಅಂತ ಹೇಳಿದೆ ಅಂತ ಕ್ಷಣಕ್ಕೆ ನಾಳೆಯಿಂದ ಅದನ್ನೇ ಶ್ರೀಂ ಅಂತ ಜಪ ಮಾಡೋದಲ್ಲ, ಇದಕ್ಕೆ ಪ್ರೊಸೀಜರ್ ಪ್ರಕಾರ ಗುರುಗಳ ಹತ್ರ ಕಲ್ತ್ಕೋಬೇಕು ಅಂತ ನಾನು ಪ್ರತಿ ಸರ್ತಿ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಶ್ರೀಂ ಅಂತಕ್ಕಂತಹ ಬೀಜವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಂತಹ ಶ್ರೀಂ ಬೀಜವನ್ನು ಹೊಂದಿರತಕ್ಕಂತಹ ಆ ಜಗಜ್ಜನನಿಯ ನಾಮ ರಮಾ ಅಂತ ಹೇಳಿ. ಮುಂದಿನ ನಾಮ ರಾಕೇಂದು ವದನ. ಈಗ ನಾವು ಈ ಒಂದು ರಾಕೇಂದು ವದನ ಅನ್ನೋದನ್ನ ಬಹಳ ವಿಸ್ತಾರವಾಗಿ ಹೇಳಬೇಕಾಗಿರೋದ್ರಿಂದ ನಾನು ಇದನ್ನ ಮುಂದಿನ ಒಂದು ಭಾಗದಲ್ಲಿ ನಾವು ವಿಸ್ತಾರವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಎಲ್ರಿಗೂ ಕೂಡ ಈ ಒಂದು ಲಲಿತಾ ಸಹಸ್ರನಾಮವನ್ನ ಅರ್ಥ ಮತ್ತು ವಿವರಣೆಯನ್ನ ಕೇಳ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಆ ಜಗಜ್ಜನನಿಯ ಅನುಗ್ರಹ ಆಗಿ ಎಲ್ಲರ ಇಷ್ಟಾರ್ಥಗಳು ಕೂಡ ನೆರವೇರಲಿ, ಎಲ್ಲರ ಸಂಕಷ್ಟಗಳು ಕೂಡ ನಿವಾರಣೆ ಆಗ್ಲಿ, ಎಲ್ರಿಗೂ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಅಭಯ, ಆಯು, ಆರೋಗ್ಯ, ಐಶ್ವರ್ಯಾದಿಗಳು ಪ್ರಾಪ್ತವಾಗ್ಲಿ. ಅನುಗ್ರಹದಿಂದ ದೇಶ ಸುಭದ್ರವಾಗಿ ಎಲ್ಲ ಚೆನ್ನಾಗಿರ್ಲಿ, ಸಂತೋಷ ಸಂಭ್ರಮಗಳು ತುಂಬಲಿ ಅಂತ ಹೇಳ್ತಾ ಈ ಒಂದು ಭಾಗವನ್ನ ನಾನು ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.